ರಾಜಾಜಿನಗರ ESIC ವೈದ್ಯಕೀಯ ಕಾಲೇಜು ಮತ್ತು ಪಿಜಿಐಎಂಎಸ್ಆರ್ ವತಿಯಿಂದ ಮಾನವನ ದೇಹ ಅಂಗಾಂಗ ರಚನೆ ಕುರಿತ ಪ್ರದರ್ಶನ ಆಯೋಜಿಸಲಾಗಿತ್ತು. ರಾಜಾಜಿನಗರದ ಕಾಲೇಜು ಆವರಣದಲ್ಲಿ ಆಯೋಜಿಸಲಾಗಿದ್ದ ಪ್ರದರ್ಶನವನ್ನು ಇಎಸ್ಐಸಿಯ ನಿವೃತ್ತ ಡಿಜಿ ಡಾಕ್ಟರ್ ಕೇದಾರ್ನಾಥ್, ವೈದ್ಯಕೀಯ ಕಾಲೇಜಿನ ಡೀನ್ ಡಾಕ್ಟರ್ ಸಂಧ್ಯಾ ಅವರು ಚಾಲನೆ ನೀಡಿದರು. ಪ್ರದರ್ಶನದಲ್ಲಿ ಮೆದುಳು, ಹೃದಯ, ಕಿಡ್ನಿ, ಪಿತ್ತಜನಕಾಂಗ, ಮೂಳೆ ಸೇರಿದಂತೆ ವಿವಿಧ ಅಂಗಗಳ ಮಾದರಿಯ ಕುರಿತು ವೈದ್ಯಕೀಯ ವಿದ್ಯಾರ್ಥಿಗಳು, ಸಾರ್ವಜನಿಕರು, ಶಾಲಾ ಕಾಲೇಜು ಮತ್ತು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಲಾಯಿತು. ದೇಹದಾನ ಮಾಡುವುದರ ಮೂಲಕ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ವ್ಯಾಸಂಗ ಮಾಡಲು ಸಹಕರಿಸಲು ಜನತೆ ದೇಹದಾನ ಮಾಡಲು ಮುಂದಾಗಬೇಕು ಎಂದು ಕರೆ ನೀಡಲಾಯಿತು. 200ಕ್ಕೂ ಹೆಚ್ಚು ವೈದ್ಯ ವಿದ್ಯಾರ್ಥಿಗಳು, ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದರು. ಇಎಸ್ಐ ಆಸ್ಪತ್ರೆ ಚರ್ಮರೋಗ ವಿಭಾಗದ ಮುಖ್ಯಸ್ಥರಾದ Doctor Girish, Doctor Ravi, Doctor Seema, Doctor Vinay Shetty, Doctor Prabha ಸೇರಿದಂತೆ ಅನೇಕ ಅಧಿಕಾರಿಗಳು ಭಾಗವಹಿಸಿದ್ದರು.
ಇದು ಭಾಳ ಸಂತೋಷವಾದ ಒಂದು ದಿನ ನನಗೆ. ಯಾಕಂದರೆ ನಮ್ಮ ESI ಈ ESIಯಲ್ಲಿ ನಾನು ಭಾಳ ವರ್ಷಗಳ ಹಿಂದೆ 2009ರಲ್ಲಿ ಡೈರೆಕ್ಟರ್ ಜನರಲ್ ಆಗಿದ್ದೆ. ಸೊ ಇದು ರಾಜಾಜಿನಗರ್ ಮೆಡಿಕಲ್ ಕಾಲೇಜ್ ಫಸ್ಟ್ ಮೆಡಿಕಲ್ college. ನಾವು ಇಡೀ ಭಾರತದಲ್ಲಿ ಕಾಲೇಜ್ ಶುರು ಮಾಡಿದಾಗ ಇಲ್ಲೇ ಮೊದಲನೇ ನಮ್ಗೆ ಅಪ್ರೂವಲ್ಲು ಸಿಕ್ಕಿದ್ದು ಮೆಡಿಕಲ್ ಕೌನ್ಸಿಲಿಂದ. ಮೊದಲನೇದೇ ಕಾಲೇಜ್ ಇಲ್ಲೇ ಶುರುವಾಗಿದ್ದು. ಆ್ಯಂಡ್ ಭಾಳ ಸಂತೋಷ ಆಗ್ತಾಯಿದೆ. ಹುಡುಗರುಗಳೆಲ್ಲ ಭಾಳ ಉತ್ಸುಕರಾಗಿದ್ದಾರೆ. ಬೇರೆ ಬೇರೆ ಸಬ್ಜೆಕ್ಟ್ ಬಗ್ಗೆ ಇಲ್ಲಿ ಜನಗಳಿಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಸಂದೇಶ ಅಂತಂದರೆ, ESI college ನಡೀತಾ ಇರೋದು ಈ ಬಡ ಕಾರ್ಮಿಕರು ಇರ್ತಾರಲ್ಲ, ಅವರುಗಳ ಒಂದು ರೊಕ್ಕ ಕಾಂಟ್ರಿಬ್ಯೂಷನ್ ಅವ್ರೇನು ಕೊಡ್ತಾರೆ ಮಂತ್ಲಿ ಕಾಂಟ್ರಿಬ್ಯೂಷನ್ನು. ಅದರಿಂದ ESIಯಲ್ಲಿ ಓದೋ ನಮ್ಮ ಹುಡುಗರಿಗೆಲ್ಲ ನನ್ನೊಂದು ವಿನಂತಿ ಅಂದರೆ, ಬಡವರ ಸೇವೆ ಮಾಡೋದಕ್ಕೆ ನೀವೊಂದು ದಿಟ್ಟವಾಗಿ ನಿಂತ್ಕೊಂಡು ಅಟ್ಲೀಸ್ಟ್ ಒಂದು 4-5 ವರ್ಷ, 5-6 ವರ್ಷ ನಿಮ್ಮ MD MS ಮುಗಿಸಿದ ಮೇಲೆ ದಯವಿಟ್ಟು ಬಡವ ಸೇವೆ ಮಾಡಿ, ಆಮೇಲೆ ಏನಾದ್ರು ಮಾಡಿಕೊಡಿ. ಅದು ನಿಮ್ಮ ಆಸಕ್ತಿ, ನೀವೇನಾದ್ರು ಫರ್ದರ್. ಬಟ್ ಒಂದು 5-6 ವರ್ಷ ಅವರು ನಮ್ಗೆ ಸೇವೆ ಮಾಡಿದ್ರೆ ನಮ್ಮ ವರ್ಕರ್ಸ್ಗೆ who have contributed so much to ESI. ಇದು ಸರ್ಕಾರದ ದುಡ್ಡಿಲ್ಲ, ಕೇಂದ್ರ ಸರ್ಕಾರದ ಸಂಸ್ಥೆ ಆದ್ರೂ ಬರೋ ದುಡ್ಡು ಪ್ರತಿಯೊಂದು ವರ್ಕರ್ಸಿಂದ. ಸೊ ಭಾಳ ಸಂತೋಷ ಆಗ್ತಾಯಿದೆ, ಭಾಳ ಹೆಮ್ಮೆ ಆಗ್ತಾಯಿದೆ. ಸುಮ್ಮನೆ ಬರ್ತಾಯಿದ್ದೆ, ಬಟ್ ಮೊದಲನೇ ಬಾರಿಗೆ ನಮ್ಮ ಹುಡುಗರನ್ನ ನಾನು ಭೇಟಿ ಮಾಡ್ತಾಯಿದ್ದೀನಿ. ಭಾಳ ಸಂತೋಷ. ಬೇರೆ ಬೇರೆ ರಾಜ್ಯಗಳಿಂದಾನೂ ಬಂದು ಇಲ್ಲಿದ್ದಾರೆ ಅವರುಗಳೆಲ್ಲ. ನೀವು ನಿಮ್ಗೆ ಯಾರು MBBS MS ಕೊಡಿಸಿದ್ರೆ ಅವ್ರು ಮಾಡ್ಬೋದು. ಈಗ ಫಾರ್ಮಕಾಲಜಿ ಜೊತೆ ಮಾತಾಡ್ತಾಯಿದ್ದೆ. ಹೊಸ ಹೊಸ ಸಂಶೋಧನೆಗಳು, ಮಾಲಿಕ್ಯೂಲ್ಸ್ ಎಲ್ಲ ಬರ್ತದಲ್ಲ, ಅದು ಭಾರತದಲ್ಲಿ ಬರಲ್ಲ, ವಿದೇಶಗಳಲ್ಲಿ ಜಾಸ್ತಿ ಬರ್ತದೆ. ಮುಂದೆ ನಾನು ESIಯಲ್ಲಿ ಯಾರಿದ್ದಾರೋ ಅವ್ರಿಗೆ ಅದು ಒಂದು ರಿಕ್ವೆಸ್ಟ್ ಮಾಡಬೇಕು. ನಮ್ಮದು if you see, it's not a medical college ಅನ್ನೋ, ಇದು medical college and research centre also.
PGMRI Medical Research Institute. ಅದರಿಂದ ಮುಂದೆ ಸಾಧ್ಯವಿದ್ದರೆ, ಯಾವುದಿಲ್ಲ ಅಂದರೆ ಕೆಲವು ಮಾಲಿಕ್ಯೂಲ್ಸ್ ಮಾಡೋದಕ್ಕೆ, ಆಮೇಲೆ ಕೆಲವು ರಿಸರ್ಚ್ ಆನ್ ಫ್ಯೂಚರ್, ಯಾಕಂದರೆ ಕೋವಿಡ್ ಥರ ಬಂದಾಗ ಮುಂದೆ ನಾವೇನು ಮಾಡಬೇಕು ಅನ್ನೋದನ್ನು ನಾವು ಸಂಶೋಧನೆ ಮಾಡಬೇಕು. ಅದಕ್ಕೆ ಹೇಳಿದ್ದು, 4-5 ವರ್ಷ ಜನಗಳಿಗೆ ಸೇವೆ ಮಾಡಿ ರಿಸರ್ಚ್ಗೆ ಹೋಗಿ. ರಿಸರ್ಚ್ ಆಲ್ಸೋ ಈವನ್ ಫಸ್ಟೇ ಹೋದರೂ ನಮಗೇನು ಬೇಜಾರಿಲ್ಲ, ಯಾಕೆಂದರೆ ಅದು ಮುಂದಿನ ತಲೆಮಾರುಗಳಿಗೆ ಸಹಾಯ ಆಗುತ್ತೆ.
ಮಾಡ್ತಾರೆ. ಇದು ಒಂದು ಪ್ರತಿಯೊಬ್ಬ ಸಾಮಾನ್ಯ ಜನರಿಗೂ ಸಾಮಾನ್ಯ ಜ್ಞಾನ ಕೊಡುವಂಥ ಒಂದು ಎಫರ್ಟ್ ನಮ್ಮ ಕಡೆಯಿಂದ. ನಮ್ಮ ವಿದ್ಯಾರ್ಥಿಗಳನ್ನು ನಾನು ಬಹಳವಾಗಿ ಅಪ್ರಿಷಿಯೇಟ್ ಮಾಡ್ತೀನಿ. ಹಾಗೆ ನಮ್ಮ ಟೀಚರ್ಸು, ನಮ್ಮ DG, former DG sir Kedar sir ಈ ದಿವಸ ಬಂದು ನಮಗೆಲ್ಲ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇಲ್ಲಿಂದ ಹೋಗುವಂಥ ವಿದ್ಯಾರ್ಥಿಗಳು ದೇಶದ ಎಲ್ಲ ಕಡೆಗಳಿಗೆ ಹೋಗ್ತಾರೆ. ಅವರು MBBS ಪದವಿ ಪಡೆದು ಜನರ ಸೇವೆ ಮಾಡಬಹುದು ಅಥವಾ ಸ್ನಾತಕೋತ್ತರ ಪದವಿ ಪಡೆದು ಸ್ಪೆಷಲಿಸ್ಟ್ ಆಗ್ಬೋದು. ಕೆಲವರು ಹೊರದೇಶಗಳಿಗೆ ಹೋಗ್ಬೋದು, ಕೆಲವರು ರಿಸರ್ಚ್ ಮಾಡ್ಬೋದು. ಆದರೆ ಇಲ್ಲಿ ನಾವು ಏನು ತೋರಿಸ್ತಾ ಇದ್ದೀವಿ ಅಂದರೆ ಫಂಡಮೆಂಟಲ್ಸ್, ಏನು ಬೇಸಿಕ್ಸು, ಪ್ರತಿಯೊಬ್ಬ ವೈದ್ಯಕೀಯ ವಿದ್ಯಾರ್ಥಿ ಏನನ್ನು ಕಲಿತಾನೆ ಅನ್ನೋದನ್ನು ಒಂದು ಚಿಕ್ಕ ಚೊಕ್ಕ ನಿದರ್ಶನವಾಗಿ ಇಲ್ಲಿ ನಾವು ಈ ದಿನ ಹಮ್ಮಿಕೊಂಡಿದ್ದೀವಿ.
ಭೀಮಾ ಅಂತ ಹೇಳಿ, ಇದು ESI medical college under ನಾವು ಓಪನ್ ಡೇ ಮಾಡ್ತಾಯಿದ್ದೀವಿ. ಸೊ ನಾನು ಅನಾಟಮಿ ಅಂದರೆ ಅಂಗರಚನಾಶಾಸ್ತ್ರ ವಿಭಾಗದ ಮುಖ್ಯಸ್ಥೆ. ಸೊ ಇಲ್ಲಿರೋರು ಇವರೆಲ್ಲ ನಮ್ಮ ಪೋಸ್ಟ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸು. ನಾನಿಲ್ಲಿ ನಿಮ್ಮ ವತಿಯಿಂದ ಏನು ರಿಕ್ವೆಸ್ಟ್ ಮಾಡ್ತಾ ಇರೋದು ಅಂದರೆ, ನಾವು ಫುಲ್ ಬಾಡಿ ಡೊನೇಷನ್ ಅಂದರೆ ಬಾಡಿನ ನಾವು ದೇಹ ದಾನ. ಸೊ ಎಲ್ಲ ದಾನನೂ ನಾವು ಶ್ರೇಷ್ಠ ಅಂತ ಹೇಳ್ತೀವಿ. ಅದರಲ್ಲಿ ದೇಹ ದಾನ ಅತಿ ಮುಖ್ಯವಾದಂಥ ದಾನ, ಬಹಳ ಶ್ರೇಷ್ಠವಾದದ್ದು. ಸೊ ಇಲ್ಲಿ ಬರೋ ಮಕ್ಕಳು ಇಲ್ಲಿ ಓದಬೇಕಾದ್ರೆ ನಾವು ಅವರಿಗೆ ನಾವು ದೇಹವನ್ನು ಕೊಟ್ಟು ಅವರು ಅದನ್ನು ಸ್ಟಡಿ ಮಾಡಬೇಕಾಗತ್ತೆ. ಅವರು ಅದನ್ನು ನಾವು ಡೈಸೆಕ್ಷನ್ ಅಂತ ಹೇಳ್ತೀವಿ. ಸೊ ಇದ್ರ ಮೂಲಕ ಅವರು ಹೋಲ್ ಬಾಡಿನ ಸ್ಟಡಿ ಮಾಡ್ತಾರೆ. ಒಂದು ವರ್ಷ ಪೂರ್ತಿ ಅವರು ಅದನ್ನು ಸ್ಟಡಿ ಮಾಡಬೇಕಾಗತ್ತೆ. ಸೊ ಅದಕ್ಕೆ ನಮಗೆ ಜನರ ಪ್ರೋತ್ಸಾಹ ಬೇಕು. ಅವರು ಬಂದು ನಮ್ಮಲ್ಲಿ ರಿಜಿಸ್ಟ್ರ್ ಮಾಡ್ಕೋಬೋದು. ಆ ಫೆಸಿಲಿಟಿ ನಮ್ಮಲ್ಲಿ ಇದೆ. ಅಂಗರಚನಾಶಾಸ್ತ್ರ ಅಥವಾ ಡಿಪಾರ್ಟ್ಮೆಂಟ್ ಆಫ್ ಅನಾಟಮಿ. ಸೊ ಇಲ್ಲಿ ಬಂದರೆ ನಾವು ಫಾರ್ಮ್ಸ್ನ ಕೊಡ್ತೀವಿ. ಅದನ್ನು ಫಿಲ್ ಮಾಡಿ ಅವರು ಅದನ್ನು ರಿಜಿಸ್ಟ್ರ್ ಮಾಡ್ಕೋಬೋದು. ಸೊ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮುಖ ಚೇತನ್ ಅಂತ. ESI Rajajinagar ಇದರಲ್ಲಿ ಸ್ಟೂಡೆಂಟ್ ಕೌನ್ಸಿಲಲ್ಲಿ ಜನರಲ್ ಸೆಕ್ರೆಟರಿ ಆಗಿದ್ದೇನೆ. ನಾವು ಜುಲೈ 1 ಡಾಕ್ಟರ್ಸ್ ಡೇ ಪ್ರಯುಕ್ತ ನಮ್ಮ ಕಾಲೇಜಿನಲ್ಲಿ ನಮ್ಮ ಡಾಕ್ಟರ್ಗಳಿಂದ ಪೇಷಂಟ್ಗೆ ಹಾಗೂ ಸ್ಕೂಲ್ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಏನಾದರೂ ಉಪಯೋಗ ಆಗಲಿ ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಡಾಕ್ಟರ್ಸ್ ಡೇ ಪ್ರಯುಕ್ತ ESI open day ಅನ್ನೋ ಒಂದು ಎಕ್ಸಿಬಿಷನ್ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೇವೆ. ಈ ಪ್ರೋಗ್ರಾಮಲ್ಲಿ ಎಲ್ಲ ಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಸಾಮಾನ್ಯ ನಾಗರಿಕರಿಗೆ ಕೂಡ, ಲೈಕ್ ಎಲ್ಲರಿಗೂ welcome ಇದೆ. ಲೈಕ್ ಅದರ ಟೈಮ್ ಲಿಮಿಟ್ 10 ಗಂಟೆಯಿಂದ 4 ಗಂಟೆವರೆಗೂ ಟೈಮ್ ಲಿಮಿಟಲ್ಲಿ ಮಾಡಿದ್ದೇವೆ. ಲೈಕ್ ತುಂಬ ಜನ ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ. ಅವರು ಓದ್ತಿರೋ ಪುಸ್ತಕಗಳಲ್ಲಿ ಬರೀ ಪುಸ್ತಕಗಳ ರೀತಿಯಲ್ಲಿ ಓದ್ತಾ ಇರ್ತಾರೆ. ಬಟ್ ಇಲ್ಲಿ ಬಂದರೆ ಅವರು ಮ್ಯೂಸಿಯಮಲ್ಲಿರುವಂಥ ಸ್ಪೆಸಿಮೆನ್ಸ್ಗಳನ್ನು ನೋಡಿ ಅದರಿಂದ ಡೈರೆಕ್ಟಾಗಿ ಲೈವ್ ಆಗಿ ಕಲಿಯೋ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ಧನ್ಯವಾದಗಳು.